ನಮಸ್ಕಾರ ಸ್ನೇಹಿತರೆ, ನಾನು ಸಂಚಾರಿ ಮಂಜು ಮಾತಾಡೋದು. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತಿನ ವಿಡಿಯೋದೊಳಗೆ ಒಂದು ಸ್ವಲ್ಪ ನಾನು ಹಿಂದೆ ಮಾಡಿರುವಂಥ ವಿಡಿಯೋಗಳಿಗೆ ಈ ವಿಡಿಯೋಕ್ಕೆ ಡಿಫ್ರೆಂಟ್ ಐತಿ. ಈ ವಿಡಿಯೋದೊಳಗೆ ಮುಂಜಾನಿಂದ ಮಧ್ಯಾಹ್ನ ಮಟ್ಟ ಏನೇನು ಮಾಡಿದ್ನು ಅನ್ನೋವಂಥದ್ದು ಒಂದು ಸ್ವಲ್ಪ ತೋರ್ಸೋಕೆ ಪ್ರಯತ್ನ ಮಾಡೀನಿ. ಇದು ನನಗೆ ಹೊಸತನ ಅನಿಸೈತಿ. ಇದ್ರೊಳಗೆ ಏನಾರ ಅಡೆ ತಡೆಗಳಾಗಿದ್ರೆ ದಯವಿಟ್ಟು ಇಷ್ಟು ದಿವಸ ನೋಡಿ ಈ ಫರಕ್ ಅನಿಸಿ ಏನಾರ ನಿಮಗೆ ಅಡೆತಡೆ ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಇದೇ ಥರ ವಿಡಿಯೋ ಮಾಡ್ಬೇಕಂತ ಮಾಡೀನಿ. ಯಾವ ಥರ ನಿಮ್ಗೆ ಅನಿಸ್ತೈತಿ, ಯಾರ್ಯಾರಿಗೆ ಕಮೆಂಟ್ ಮಾಡ್ಬೇಕನ್ನೋ ಮನಸ್ಸಿದ್ದವರು ದಯಮಾಡಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇಲ್ಲ ಅಂದವರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನೋಡಿ ಕೈ ಬಿಡ್ರಿ. ವಿಡಿಯೋನ ಕೊನೆ ತನಕ ನೋಡಿರಿ.
ನೋಡ್ರಿ, ಮಳೆ ಇಲ್ಲ ಮಾರಿಲ್ಲ ಅವನವನ ಅಂಥದ್ರಾಗೂ ಹಿಂಗೆ ನಮ್ಮ ಕುರಿ ಕಾಲು ಒಂದು ಸೆಲ್ತೈತಿ. ಇದು ಕೂಟ ಆಗೈತಿ. ಯಾಕೆ ಕೂಟ ಆಗೈತಿ? ಅವನವನು ಮುಳ್ಳುಗಳು ತುಳಿದಿರ್ಬೇಕು. ಆಮೇಲೆ ತಡಿ ಅಂತೇಳಿ ಹಿಡಿದು ನೋಡಕ್ಕೆ ಹೋದ್ನು. ಹಿಡಿದು ನೋಡೋಗುಡ್ದು ಅಂದ್ರೆ ಕಾಲು ಬರೋಬ್ಬರಿ ಹಸಿ ಹಿಡಿದು ಬಿಟ್ಟಿತ್ತು. ಅದಕ್ಕೆ ರಾಮಬಾಣ ಆಗಿರುವಂಥ ಟಿಲ್ಮೋಟಲ್ ಇಂಜೆಕ್ಷನ್ ಮಾಡೋಣ ಅಂತೇಳಿ ತೊಗೊಂಬಂದೇನೀಗ. ಇದು ಆಲ್ರೆಡಿ ನನ್ನ ಕಡೆ ಇತ್ತು. ಯಾವಾಗ ಈ ಜನಕ್ಸಿ ಕಂಪ್ನಿಯವ್ರು ಕೊಟ್ಟು ಹೋದಾಗಿಂದ ಇಲ್ಲಿವರೆಗೆ ಈ ಟಿಲ್ಮೋಟಲ್ ಇಂಜೆಕ್ಷನ್ ಅಂತೂ ನಾ ಬಿಟ್ಟೇ ಇಲ್ಲ. ಪ್ರತಿಯೊಂದಕ್ಕೂ ಯೂಸ್ ಆಗತ್ತಿದೆ. ಮೆತ್ತಗಿದ್ದ ಕುರಿಗೆ ಆಗಿರ್ಬೋದು, ಡಮ್ಮಿ ಕುರಿಗೆ ಆಗಿರ್ಬೋದು, ಆಮೇಲೆ ಇಂಥ ಕುಂಟು ಕುರಿಗೆ ಆಗಿರ್ಬೋದು. ಆಲ್ರೆಡಿ ಹೇಳಿದ್ದೀನಿ ನಾ ಹಿಂದಕ್ಕೆ ವಿಡಿಯೋದಾಗ ಎರಡು ಸಲ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಡಮ್ಮಿ ಕುರಿ 6 ತಾಸ್ನಾಗ ಕ್ಲಿಯರ್ ಆಕತ್ತೆ ಅಂತ ಹೇಳ್ಯಾರ, ಹೆತ್ತುಗಳು ಅಂತ ಕುರಿಗೆ ಆಗಿರ್ಬೋದು. ಬಟ್ ಇದು ಎದಕ್ಕೆ ಯೂಸ್ ಆಕತ್ತೆ, ಎದಕ್ಕೆ ಯೂಸ್ ಆಗಂಗಿಲ್ಲ ಗೊತ್ತಿಲ್ಲ. ಬಟ್ ಇಂಥ ಕಾಲು ಸೆಲ್ತಂಥ ಕುರಿಗೆ ಅಂತ 100% ರಿಸಲ್ಟ್ ಇದೆ. ಇವತ್ತು ನಿಮ್ಮ ಮುಂದೆ ವಿಡಿಯೋ ಲೈವ್ ವಿಡಿಯೋದೊಳಗೆ ತೋರ್ಸೀನಿ. ಇದು ಮತ್ತು ನಾಳೆ ಯಾವ ರೀತಿ ಆಗಿರ್ತೈತೆ ಅನ್ನೋಂಥದ್ದು ನಾಳೆ ಅಲ್ಲ, 3 ದಿವಸ 72 ಗಂಟೆ ಬಿಟ್ಟು ನಿಮ್ಗೆ ತೋರಿಸ್ತೇನೆ ಇದನ್ನು. ನಾಳೆಗೆ ಅಂದ್ರೆ ಸ್ವಲ್ಪ ಬತ್ತೇ ಬಿಟ್ಟಿರ್ತೈತಿ, ಅದನ್ನು ಪೂರ್ತಿ ಕ್ಲಿಯರ್ ಆಗಕ್ಕೆ 72 ಗಂಟೆ ಬೇಕು. ಮತ್ತು ಭಾಳ ಮಾಡಂಗಿಲ್ಲ ಇದನ್ನು. ಒಂದು ಕುರಿಗೆ 1 ml. ಕುರಿ ಈಡದ್ರ ಮೇಲೆ ಹೋಗತ್ತಿ. ಮಿನಿಮಮ್ 1.5 ml ತನಕ ಮಾಡ್ಬೋದು. ಬಟ್ ನಾ ಯಾವುದಕ್ಕೂ ಇನ್ನೂವರೆಗೆ 1.5 ml ತನಕ ಮಾಡಿಲ್ಲ. ಬರೋಬ್ಬರಿ 1 ml ಮಾಡೀನಿ ಇದನ್ನು. ಮರಿಗಳಿಗೆ ಹೊಟ್ಟು ತರಕ ಚೀಲ ತೊಗೊಂಡು, ಚೀಲದ ಎಷ್ಟು ದಿವಸ ಹಾಕಿದ್ದ ಚೀಲದ ಎಲ್ಲ ಚೀಲಗಳು ಇಲ್ಲಿದಾವ. ಅದ್ರಾಗಿನ ಚೀಲ ಎಲ್ಲ ಚೀಲ ಪೆಂಟಿ ಹೊತ್ಕೊಂಡ ಗಾಡಿ ಮೇಲೆ ಇಟ್ಕೊಂಡ ಊರಾಗ ಹೊಂಟೇನಿ ಹೊಟ್ಟು ತರ್ಬೇಕಂತೇಳಿ. ಕಚ್ಚಾ ರೋಡ್ ಬಿಟ್ಟು ಡಾಂಬರ್ ರೋಡಿಗೆ ಹತ್ತೇನೆ. ಡಾಂಬರ್ ರೋಡಿಗೆ ಹತ್ನು. ಡಾಂಬರ್ ರೋಡ್ ಹೋಗೋದು ಮುಂದೆ ಒಂದು ಮಿಷಿನ್ ನಿಂತಿತ್ತು. ಎದಕ್ಕೆ ನಿಂತಿತ್ತಪ್ಪ ಅನ್ನುವಂಥದ್ದು, ಮುಂದೆ ಸೂರ್ಯಕಾಂತಿ ಹೊಲ ಮಿಷನ್ ಕೊಯ್ಯಕ್ಕೆ ಬಂದಿತ್ತು. ಅಲ್ಲಿಂದ ಹೋಗಿ ತನಿ ಹಕಲ ಮಾಡಿ ಕೇಳನು, ತನಿ ಆರಿಸಿ ಕೊಟ್ಟನು. ಅಲ್ಲಿಂದ ತನಿ ಆರಿಸಿ ಕೊಟ್ಟ ನೋಡ್ರಿ. ಸೂರ್ಯಕಾಂತಿ ಹೊಲ ಮುಂಜಾನೆ ಹಕಲ ಮಾಡಿದೆವು.
ಮಿಷನ್ ಯಾವ ತೀರ ಐತಿ ನಿಮ್ಮ ಕಡೆಗೂ ಇದೇ ಥರ ಮಿಷನ್ ಎಲ್ಲಿ ಸಿಗತೈತಿ, ಕೈ ಥರ ಅಥವಾ ಕೈಯಿಂದ ಕೊಯ್ತಾರೆ, ಕಾಮೆಂಟ್ ಮಾಡಿರಿ. ಇಷ್ಟು ಚಲೋ ಅಲ್ಲ ಬಳಕೆ, ನಾವು ಕಲ್ಸಿಕೈತಿ. ಇದು ಮರಿಗಳಿಗೆ ಹೊಟ್ಟು ತರಕ್ಕೆ ಬೈನು. ಇದೇ ನೋಡ್ರಿ ನಾವು ಮರಿಗಳಿಗೆ ಇಟ್ಟಂಥ ಹೊಟ್ಟ, ಶೇಂಗಾದ ಹೊಟ್ಟಿದ. ನೀವು ಏನು ಹೊಟ್ಟು ತಿನ್ನಿಸ್ತೀರೋ, ಏನೋ ಮೇವ ತಪ್ಪಲ ಹುಲ್ಲ ತಿನ್ನಿಸ್ತೀರೋ, ಕಾಮೆಂಟ್ ಮಾಡಿರಿ. ನೋಡ್ರಿ, ಎರಡು ಚೀಲ ಹೊಟ್ಟು ತುಂಬಿನು. ಎರಡು ಚೀಲ ಹೊಟ್ಟು ತುಂಬಿ ಮ್ಯಾಗಿನ ತಗಡು ಝಳಕ್ಕೆ ಬೆವ್ರು ಬಕೆಟ್ಗಟ್ಟಲೆ ಮೈಯಂಗೆ ಹರಿಯಾಕೈತು. ಸಿಕ್ಕಾಪಟ್ಟೆ ಕಾವಿತ್ತು. ಮ್ಯಾಗ ಬಿಸಿಲಿನ ಅದಕ್ಕೆ ಇದಕ್ಕಂತ ಬೆವ್ರು ಅಂದ್ರೆ ಸಿಕ್ಕಾಪಟ್ಟೆ. ನೋಡ್ರಿ, ತಗಡು ಯಾವ ನಮೂನಿ ಐತಿ. ಅದಕ್ಕೆ ಟವಲ್ ತೊಗೊಂಡ ಮಾರಿ ಒರೆಸ್ಕೊಂಡ ಅಲ್ಲಿಂದ ನಾನು ಗಾಡಿ ಮೇಲೆ ಎರಡು ಚೀಲ ಹಾಕಿ ಕಟ್ಕೊಂಡೆನೆ. ಕಟ್ಕೊಂಡ ಕುರ್ಯಾಗ ಬಂದೇನಿ. ಇಲ್ಲಿ ಕುರ್ಯಾಗ ಬಂದು ಮರಿಗಳು ಪರ್ಗಳೆಲ್ಲ ಹೊಡೆದು 11 ಗಂಟೆ ಕರೆಂಟ್ ಬಂತು. ಕುರಿಗಳಿಗೆ ಗುಂಡಿ ನೀರು ತುಂಬಿಸನು. ಇವತ್ತು ಅಮಾಸೆ ಇರೋದ್ರಿಂದ ನಮ್ಮ ಅಂಬಾರಿನ ತೊಳಿಬೇಕಂತೇಳಿ 2 ರೂಪಾಯಿ ಕೊಟ್ಟು ಎರಡು ಶಾಂಪೂ ಚೀಲ ತೊಗೊಂಬಂದೇನಿ. ಮತ್ತು ಇಲ್ಲಿ ಮ್ಯಾಗ ಎರಡು ಮಂದಿ ಲೀಡ್ರ್ಗಳು ಬಂದಾರ ತೊಳ್ಯಾಕ. ನಾವು ತೊಳ್ಯಾರ್ದೆವು, ಅದಕ್ಕೆ ಗುಂಡೆ ತೊಗೊಂಬಂದೆವು. ದೊಡ್ಡ ಗುಂಡೆ ಒಂದ, ಅದ್ರಾಗ ಸಣ್ಣ ಗುಂಡೆ ಒಂದ, ಮ್ಯಾಗ ಟಾವಲ್ ಒಂದ. ಈಗ ಹಾಕಿ ಗಾಡಿ ತೊಳಿತೀನಿ ರೀ. ನೀವು ಅಮಾವಾಸ್ಯೆ ದಿನ ತೊಳಿತೀರಿಲ್ಲ ಗೊತ್ತಿಲ್ಲ, ನಾವಂತೂ ತೊಳಿತೀವಿ. ಗಾಡಿ ಎಲ್ಲ ತೊಳೆದ ಮುಗಿಸಾಯ್ತು. ಇವತ್ತಿನ vlogs ಇಲ್ಲಿಗೆ ಮುಗಿಸ್ತೇನೆ ರೀ. ಹೆಂಗೆ ಅನಿಸುತ್ತೆ ಅನ್ನೋದು ಕೊನೆ ತನಕ ಯಾರು ನೋಡೋದಾರು ಇದ್ರೆ ದಯಮಾಡಿ ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.